ದತ್ತ ಮಾಲಾಧಾರಿಗಳು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿದ ಬಳಿಕ ಸಕಲೇಶಪುರದಿಂದ ಬರುವ ದೊಡ್ಡ ಸಂಖ್ಯೆಯ ಮಾಲಾಧಾರಿಗಳು ಒಗ್ಗೂಡಿಕೊಂಡು ದತ್ತಪೀಠಕ್ಕೆ ತೆರಳುತ್ತಿದ್ದೇವೆ ಎಂದು ಭಜರಂಗದಳದ ಹೋಬಳಿ ಕಾರ್ಯದರ್ಶಿ ಸದಾಶಿವ ಹೇಳಿದರು.
ದತ್ತಪೀಠಕ್ಕೆ ತೆರಳಿದ ಬಜರಂಗದ ಹೋಬಳಿ ಘಟಕದ ಮಾಲಾಧಾರಿಗಳು. ಅರೇಹಳ್ಳಿ ದತ್ತ ಮಾಲಾಧಾರಿಗಳು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿದ ಬಳಿಕ ಸಕಲೇಶಪುರದಿಂದ ಬರುವ ದೊಡ್ಡ ಸಂಖ್ಯೆಯ ಮಾಲಾಧಾರಿಗಳು ಒಗ್ಗೂಡಿಕೊಂಡು ದತ್ತಪೀಠಕ್ಕೆ ತೆರಳುತ್ತಿದ್ದೇವೆ ಎಂದು ಬಜರಂಗದಳದ ಹೋಬಳಿ ಕಾರ್ಯದರ್ಶಿ ಸದಾಶಿವ ಹೇಳಿದರು. ಬೇಲೂರು ತಾಲೂಕಿನ ಅರೇಹಳ್ಳಿ ಬಜರಂಗದಳ ಘಟಕದ ವತಿಯಿಂದ ದತ್ತಪೀಠಕ್ಕೆ ತೆರಳುವ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ಬಾರಿಯೂ ಅರೆಹಳ್ಳಿಯ ಘಟಕದ ವತಿಯಿಂದ ಹೆಚ್ಚಿನ ಸಂಖ್ಯೆಯ ಮಾಲಾಧಾರಿಗಳು ತುಂಬಾ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಯುವಕರೇ ಅಧಿಕವಾಗಿರುವ ನಮ್ಮ ಘಟಕವು ಯಾವುದೇ ಸಮಸ್ಯೆಗಳಿಗೆ ಆಸ್ಪದ ಕೊಡದಂತೆ ಶಾಂತಿ ಕಾಪಾಡಿಕೊಂಡು ದತ್ತಪೀಠದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಭಾಗಿಯಾಗಲಿದ್ದಾರೆ ಎಂದರು. ಈ ವೇಳೆ ಬಜರಂಗದಳದ ತಾಲೂಕು ಸಹ ಕಾರ್ಯದರ್ಶಿ ಉಮೇಶ್, ಮಂಜು, ಹೋಬಳಿ ಸಂಯೋಜಕ ಸುಮಂತ್, ಸಹ ಸಂಯೋಜಕ ರಘು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. 26-12-2023 ಹೂ ಕಾ ಹೋಮ್ ಕಾ ಹೈ 01 ಚಿತ್ರಸುದ್ದಿ. ಬೇಲೂರು ತಾಲೂಕಿನ ಅರೆಹಳ್ಳಿ ಬಜರಂಗದಳ ಘಟಕದ ಕಾರ್ಯಕರ್ತರು ಮಾಲಾಧಾರಿಗಳಾಗಿ ದತ್ತಪೀಠಕ್ಕೆ ತೆರಳಿದರು.
ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿಗೆ ಬಂದು ಶೋಭಾಯಾತ್ರೆ ಮುಖಾಂತರ ಸರ್ಕಲಿಗೆ ಬಂದು ಚಿಕ್ಕೋಡು ಮಾರ್ಗವಾಗಿ ಬೇಲೂರು, ಬೇಲೂರು ನಂತರ ಮಾಗಡಿ, ಚಿಕ್ಕಮಗಳೂರು ದತ್ತಪೀಠಕ್ಕೆ ಹೊರಟಿದ್ದೀವಿ ನಾವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
माता की बोलो भारत माता की, ಅನಸೂಯಾ ಮಾತಾ ಕಿ.